ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ ಎಲ್.ಟಿ. ವಿಶ್ವನಾಥ್ ಹಾಗೂ ಜಯಲಕ್ಷ್ಮಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು 9 ನಿರ್ದೇಶಕರ ಬಲವನ್ನು ಹೊಂದಿರುವ ಲಕ್ಷ್ಮೀಸಾಗರ ಡೇರಿಯಲ್ಲಿ 8 ಜೆಡಿಎಸ್ ಬೆಂಬಲಿತ ನಿರ್ದೇಶಕರು ಹಾಗೂ ಓರ್ವ ರೈತ ಸಂಘದ ಬೆಂಬಲಿತ ನಿರ್ದೇಶಕರಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಬುಧವಾರ ಚುನಾವಣೆ ನಿಗದಿಯಾಗಿತ್ತು. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ ಎಲ್.ಟಿ. ವಿಶ್ವನಾಥ್ ಹಾಗೂ ಜಯಲಕ್ಷ್ಮಮ್ಮ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರಿಬ್ಬರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಆರ್. ನಿರ್ಮಲಾ ಪ್ರಕಟಿಸಿದರು. ಈ ವೇಳೆ ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಮನ್ಮುಲ್ ನಿರ್ದೇಶಕ ಸಿ. ಶಿವಕುಮಾರ್ ಅಭಿನಂದಿಸಿ ಮಾತನಾಡಿ, ಲಕ್ಷ್ಮೀಸಾಗರ ಡೈರಿ ಮನ್ಮುಲ್ ವತಿಯಿಂದ ದೊರಕುವ ಎಲ್ಲ ವಿಶೇಷ ಸವಲತ್ತುಗಳು ಹಾಗೂ ವಿಶೇಷ ಅನುದಾನಗಳನ್ನು ಒದಗಿಸುತ್ತೇನೆ ಎಂದರು. ಈ ವೇಳೆ ಡೈರಿ ನಿರ್ದೇಶಕರಾದ L. R. Udaykumar, Huchegowda, L. K. Satish, L. A. Ashok, L. C. Kumar, N. Deepu, ರೈತ ಸಂಘದ ನಿರ್ದೇಶಕಿ ಅನ್ನಪೂರ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎಲ್.ಎಸ್. ರಾಜು, ಜೆಡಿಎಸ್ ಮುಖಂಡರಾದ ಎಲ್.ಎಸ್. ರಾಜು, ಸೋಬಾನೆ ರಾಜೇಶ್, ಜಗದೀಶ್, ಅರುಣ್, ಸತೀಶ್, ಎನ್. ಶಿವಕುಮಾರ್ ಇತರರು ಅಭಿನಂದಿಸಿದರು.
ಇಲ್ಲಿ ಬನ್ನಿ ಇಲ್ಲಿಗೆ. ಇಲ್ಲಿ ಬಯ್ಯ ಇಲ್ಲಿಗೆ. ಇಲ್ಲಿ ಬಯ್ಯ ಇಲ್ಲಿಗೆ.
ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಸಿ.ಎಸ್. ಪುಟ್ಟರಾಜಣ್ಣವರಿಗೆ, ಸುಕುಮಾರಣ್ಣವರಿಗೆ.
ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂಥ ವಿಶ್ವಣ್ಣವರೇ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಜಯಲಕ್ಷ್ಮಕ್ಕ ಅವರೇ ಹಾಗೂ ಎಲ್ಲ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಮ್ಮ ನಿರ್ದೇಶಕರೇ ಹಾಗೂ ಎಲ್ಲ ನಮ್ಮ ಮುಖಂಡರುಗಳೇ, ವಿಶೇಷವಾಗಿ ಈ ದಿನ ನಮ್ಮ ಲಕ್ಷ್ಮೀಸಾಗರದ ಹಾಲು ಉತ್ಪಾದಕರ ಸಂಘಕ್ಕೆ ಆಯ್ಕೆಯಾದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಪಕ್ಷದ ಮುಖಂಡರಾದಂಥ ಮಾಜಿ ಸಚಿವರಾದಂಥ ಸಿ.ಎಸ್. ಪುಟ್ಟರಾಜಪ್ಪನವರ ನೇತೃತ್ವದಲ್ಲಿ ಅಭೂತಪೂರ್ವವಾಗಿ ಜೆಡಿಎಸ್ ಬೆಂಬಲಿತ ಒಂದು ಏನು ಆಡಳಿತ ಮಂಡಳಿ ಆಗಿದೆ. ಇದಕ್ಕೆ ನಾನು ಮನ್ಮುಲ್ ನಿರ್ದೇಶಕನ ಆಗಿ ಈ ಹಾಲಿನ ಉತ್ಪಾದಕರ ಸಂಘಕ್ಕೆ ಏನೇನು ವಿಶೇಷವಾಗಿ ಸೌಲಭ್ಯಗಳು ನಮ್ಮ ಒಕ್ಕೂಟದಿಂದ ಬರ್ತವೆ, ಅದನ್ನು ಪ್ರಾಮಾಣಿಕವಾಗಿ ತಲುಪಿಸ್ತೇನೆ ಅಂತ ಹೇಳ್ತಾ, ಜೊತೆಗೆ ನಮ್ಮ ರೈತಾಪಿ ವರ್ಗದ, ಅದರಲ್ಲೂ ವಿಶೇಷವಾಗಿ ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ರೈತ ಸಮುದಾಯಕ್ಕೆ ನಮ್ಮ ಸಂಘದಿಂದ ಏನೇನು ಸವಲತ್ತುಗಳು ಬರ್ತದೆ, ವಿಶೇಷ ಅನುದಾನಗಳನ್ನು ಲಕ್ಷ್ಮೀಸಾಗರದ ಹಾಲು ಉತ್ಪಾದಕರ ಸಂಘಕ್ಕೆ ವಿಶೇಷವಾಗಿ ತಲುಪಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಮತ್ತೊಮ್ಮೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸೋಕ್ಕೆ ಬಯಸ್ತೇನೆ.
ಅದೇ ಅಲ್ಲಿ ಫೈಟ್.
ಅಣ್ಣ, ಹಿಂದಕ್ಕೆ ನಿಂತ್ಕೊಳ್ಳ ಅಣ್ಣ, ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂದಕ್ಕೆ ನಿಂತ್ಕೊಳ್ಳಿ.
ನೋಡ, ಆ ಕಡೆ.